ಲಕ್ಷ್ಮೇಶ್ವರ ತಾಲೂಕಿನ ಹಾಗೂ ಶಿರಹಟ್ಟಿ ತಾಲೂಕಿನ ಎಲ್ಲ ರೈತ ಬಾಂಧವರು ನಾಳೆ ನಡೆಯುವಂಥ 15ನೇ ತಾರೀಕು ಶನಿವಾರದಂದು ಶ್ರೀ ಈ ಊರಿನ ಸೋಮೇಶ್ವರನ ದೇವಸ್ಥಾನದಿಂದ ಪೂಜೆ ಸಲ್ಲಿಸಿ ಲಕ್ಷ್ಮೇಶ್ವರದ ಹಲವಾರು ಬೀದಿಗಳಲ್ಲಿ ಎಲ್ಲ ರೈತರು ಪಾಲ್ಗೊಂಡು ಲಕ್ಷ್ಮೇಶ್ವರದ ಬಜಾರ್ ಮೂಲಕ ಸಿಗ್ಲಿ ಕ್ರಾಸ್ನಲ್ಲಿ ಏನು ನಾವೆಲ್ಲ ಮೊನ್ನೆ ನಡೆಯುವ 8ನೇ ತಾರೀಕಿನಂದು ರೈತ ಬಾಂಧವರೆಲ್ಲರ ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ದನ್ನು ತಮಗೆಲ್ಲರಿಗೆ ಗೊತ್ತಿರುವಂಥ ವಿಷಯ. ಆದರೂ ಕೂಡ ನಾವು ಅವತ್ತು ಎಲ್ಲರಿಗೆ ಭಾಳಷ್ಟು ಮಂದಿಗೆ ತಿಳಿಸಿರಲಿಲ್ಲ. ಈಗ ನಾಳೆ ನಡೆಯುವಂಥ 15ನೇ ತಾರೀಕು ಎಲ್ಲ ರೈತ ಬಾಂಧವರು ಏನೋ ಒಂದು ಲಕ್ಷ್ಮೇಶ್ವರದಲ್ಲಿ ಮೊನ್ನೆ ತಹಸೀಲ್ದಾರ್ಗೆ ಕೊಟ್ಟಂಥ ಒಂದು ಮನೆ ಒಳಗೆ ಖರೀದಿ ಕೇಂದ್ರ ತೆಗಿಬೇಕಂಥೇಳಿ ಸರ್ಕಾರಕ್ಕೆ ಏನು ಒತ್ತಾಯ ಮಾಡಿದ್ವಿ. ಸರ್ಕಾರ ಇನ್ನೂ ಒಂದಿನ ಎರಡು ದಿನ ಅವಕಾಶ ಇದೆ. ಏನಾರ DC ಅವರು, ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಅವರು ಕೂಡಲೇ ಆ ಖರೀದಿ ಕೇಂದ್ರ ತೆಗೆಯುವಂಥ ಒಂದು ವ್ಯವಸ್ಥೆದೊಳಗೆ ಸರ್ಕಾರ ಕಣ್ಣು ತೆರೆಸಿ ಅದನ್ನು ಇನ್ನೂ ಶನಿವಾರ ಮಟ್ಟ ಅವ್ರಿಗೆ ಕಾಲಾವಕಾಶ ಐತಿ. ಖರೀದಿ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹಾಕಿ ತೆಗಿಬೇಕಂದ್ರೆ ನಾವು ಹೋರಾಟಕ್ಕೆ ಇದು ಮಾಡ್ತೀವಿ. ಇಲ್ಲದಿದ್ದರೆ ಸಿಗ್ಲಿ ಕ್ರಾಸ್ನಲ್ಲಿರುವಂಥ ಅನೇಕ ಹಳ್ಳಿಗಳಿಂದ ಬಂದಂಥ ಲಕ್ಷ್ಮೇಶ್ವರದವ್ರು ಇರ್ಬೋದು, ಶಿರಹಟ್ಟಿ ರೈತರಿರ್ಬೋದು, ಎಲ್ಲರೂ ಒಟ್ಟಾರೆ ಏನು ನಾವು ಅಹೋರಾತ್ರಿ ಧರಣಿಯನ್ನು ಕುಂದಿರ್ಬೇಕಂಥೇಳಿ ಎಲ್ಲರೂ ರೈತ ಪರ ನಾಯಕರು, ಊರಿನ ಚಿಂತಕರು ಎಲ್ಲರೂ ಕೂಡಿ ಒಂದು ವಿಚಾರ ಮಾಡಿದಾಗ ಅದನ್ನು ಸೂಕ್ತ ಕ್ರಮ ತಗೊಳ್ಳದೆ ಹೋದ್ರೆ ನಾವು ಖರೀದಿ ಕೇಂದ್ರ ತೆಗೆಯುವವರೆಗೂ ನಮ್ಮ ಹೋರಾಟ ಕೈ ಬಿಡೋದಿಲ್ಲ ಅನ್ನೋಂಥ ಒಂದು ಸಂದೇಶನ ಇವತ್ತು ಲಕ್ಷ್ಮೇಶ್ವರ ತಾಲೂಕಿರ್ಬೋದು, ಶಿರಹಟ್ಟಿ ತಾಲೂಕಿರ್ಬೋದು, ಎಲ್ಲ ರೈತ ಬಾಂಧವರು, ವ್ಯಾಪಾರಸ್ಥರು, APMC ಅವರು ಹಾಗೂ ಪುರಸಭೆ ಕೌನ್ಸಿಲರು ಒಟ್ಟಾರೆ ಈ ಒಂದು ಹೋರಾಟಕ್ಕೆ ಎಲ್ಲರೂ ಬೆಂಬಲ ಕೊಡ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್, ನೇರ ನುಡಿ, ಸಮಾಜಮುಖಿ.